ಎಷ್ಟೋ ಕಡೆ ದೇವರ ಹೆಸರಿನಲ್ಲಿ ಲಕ್ಷ ದೀಪೋತ್ಸವವನ್ನು ಮಾಡ್ತಾರೆ. ಲಕ್ಷ ದೀಪೋತ್ಸವ ಒಬ್ಬರನ್ನ ಕಂಡು ಒಬ್ಬರು ಮಾಡುವಂತ ಒಂದು ವ್ಯವಸ್ಥೆ. ಆ ಊರಲ್ಲಿ ಮಾಡಿದ್ರು, ಆ ಮಠದಲ್ಲಿ ಮಾಡಿದ್ರು, ಆ ಮಂದಿರದಲ್ಲಿ ಮಾಡಿದ್ರು, ನಾವು ಮಾಡಬೇಕು. ಮಾಡೋದು ತಪ್ಪಲ್ಲ. ಈ ಎಲ್ಲದನ್ನ ಮಾಡುವುದಕ್ಕಿಂತ ಯಾವುದನ್ನ ಮನುಷ್ಯ ಮಾಡಬೇಕು ಅನ್ನುವುದು ಮೊದಲು ತಿಳ್ಕೋಬೇಕು. ಲಕ್ಷ ದೀಪೋತ್ಸವವನ್ನ ಮಾಡಿದರೆ ಗುಡಿ ಶೃಂಗಾರವಾಗಿ ಕಾಣ್ತದ, ಮಠ ಶೃಂಗಾರವಾಗಿ ಕಾಣ್ತದ. ಆ ಗುಡಿಯೊಳಗ, ಮಂದಿರದೊಳಗ, ಮಠದೊಳಗ ಕೂತಿರುವಂತ ದೇವರ ಮೂರ್ತಿಗಳು ಥಳಥಳ ಅಂತ ಹೊಳಿತಾವ. ಒಂದು ಮಾತು ಲಕ್ಷ್ಯದಲ್ಲಿಡಬೇಕು, ಬಹಿರಂಗದ ಲಕ್ಷ ದೀಪೋತ್ಸವ ಎಷ್ಟು ಮಾಡಿದರೆಷ್ಟು, ಎಷ್ಟು ಮಾಡದಿದ್ದರೆಷ್ಟು. ನಿನ್ನ ಅಜ್ಞಾನದ ಕತ್ತಲೆಯನ್ನ ಕಳ್ಕೊಳ್ಳುವಂತ ಒಂದು ಅರಿವಿನ ಲಕ್ಷದ ದೀಪವನ್ನ ನಿನ್ನ ಅಂತರಂಗದಲ್ಲಿ ನೀನು ಬೆಳಗಿಕೊಳ್ಳದೆ ಹೋದರೆ ನಿನ್ನ ಬದುಕು ಯಾವಾಗಲೂ ಕತ್ತಲೆ ಕತ್ತಲೆ ಕತ್ತಲೆ. ನಿನ್ನ ಬದುಕು ಬೆಳಕಾಗಬೇಕು ಅಂದ್ರ ನಿನ್ನ ಜೀವನದೊಳಗ ನಿಜವಾಗಿರುವಂತ ಶಾಂತಿ ಸಮಾಧಾನ ಸಿಗಬೇಕು ಅಂದ್ರ ನಿನ್ನೊಳಗೂ ಕೂಡ ಒಂದು ಲಕ್ಷ ದೀಪವನ್ನು ಬೆಳಗಬೇಕು. ಲಕ್ಷ ಸಂಖ್ಯಾವಾಚಕವಾಗಿ ಒಂದಿದ್ರ ಲಕ್ಷ ಅನ್ನೋದು ಅರ್ಥವಾಚಕವಾಗಿ ಇನ್ನೊಂದದ. ಲಕ್ಷ ಅಂದ್ರೆ ನಿನ್ನ ಕಡೆ ಲಕ್ಷ ಇರ್ಲಿ, ನಿನ್ನ ಅರಿವಿನ ಕಡೆ ಲಕ್ಷ್ಯ ಇರ್ಲಿ, ಮನುಷ್ಯತ್ವದ ಕಡೆ ಲಕ್ಷ್ಯ ಇರ್ಲಿ. ಈ ಅರಿವಿನ ಲಕ್ಷ್ಯದಿಂದ ಜ್ಞಾನದ ದೀಪವನ್ನ ನಿನ್ನೊಳಗ ನೀನು ಬೆಳಗಿಕೊಂಡ್ರ ನೀನು ನಿಜವಾಗಲೂ ಕೂಡ ಮನುಷ್ಯ ಜೀವನದೊಳಗ ಸುಖದ ನೆಮ್ಮದಿಯ ಜೀವನವನ್ನ ಕಳೆಯಾಕ ಬರ್ತದ. ನೋಡ್ರಿ, ಬೆಳಕು ಕತ್ತಲೆ ಇದು ಪ್ರಕೃತಿಯ ನೇಮ ಅದ, ನಾವು ಮಾಡಿಲ್ಲ ಇದನ್ನು. ಹಗಲೂ ಇದೆ, ರಾತ್ರಿನೂ ಇದೆ ಪ್ರಕೃತಿಯೊಳಗೆ. ಆರು ಗಂಟೆಯವರೆಗೆ ಹಗಲಿತ್ತು. ಹಗಲಿನ ವ್ಯವಹಾರವನ್ನ ನಾವೆಲ್ಲ ಮಾಡಿ ಮುಗಿಸೀವಿ. ಈಗ ಈಗ ರಾತ್ರಿ ಶುರುವಾಗ್ಯದ.
ಹಗಲು ರಾತ್ರಿ ಎನ್ನುವ ಎರಡು ನಿತ್ಯದ ಚಕ್ರದೊಳಗೆ ಈ ಜಗತ್ತಿನ ವ್ಯವಹಾರ ನಡೀತದ. ಅದನ್ನೇ ಅಕ್ಕ ಮಹಾದೇವಿ ತಾಯಿ ಬಹಳ ಚಂದ ಅಪ್ಪಣೆ ಕೊಟ್ಟಾಳ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ನಿಜ ಘನವ ನರಿಯರಯ್ಯ ಚನ್ನಮಲ್ಲಿಕಾರ್ಜುನ. ಅಕ್ಕನ ಅನುಭವದ ಮಾತು ಎಷ್ಟು ಚಲೋ ಮಾತನ್ನ ಹೇಳ್ತಾಳ ನಮ್ಮವ್ವ ತಾಯಿ. ಕಿರಿದಾದ ವಯಸ್ಸಿನೊಳಗ ಕಲ್ಯಾಣಕ್ಕೆ ಬಂದಾಗ ಅಕ್ಕನ ವಯಸ್ಸೆಷ್ಟು? ಎಂಬತ್ತೋ ತೊಂಬತ್ತೋ ನೂರೋ? ಕೇವಲ ಇಪ್ಪತ್ತೆರಡು ವರ್ಷದ ನವತರುಣಿ ಅಕ್ಕ ಮಹಾದೇವಿ ತಾಯಿ. ಇಪ್ಪತ್ತೆರಡನೇ ವಯಸ್ಸಿನೊಳಗ ಇಂಥ ಎತ್ತರದ ಅನುಭವದ ಮಾತನ್ನ ಹೇಳ್ತಾಳ ನಮ್ಮವ್ವ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಹಗಲು ನಾಲ್ಕು ಜಾವ ಅಂದ್ರೆ ಹಗಲು ಹನ್ನೆರಡು ತಾಸ, ಮೂರು ತಾಸಿಗೆ ಒಂದು ಜಾವ, ನಾಲ್ಕ ಮೂರ್ಲೆ ಹನ್ನೆರಡು, ಹಗಲು ನಾಲ್ಕು ಜಾವ, ಮೂರು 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 ಮೂರ್ ನಾಲ್ಕು ಹನ್ನೆರಡು. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಅಶನ ಅಂದ್ರ ಹೊಟ್ಟೆ, ಬಟ್ಟೆ, ಬದುಕು, ಸಂಸಾರ, ತಾಪತ್ರಯ, ಹೋರಾಟ. ಹಗಲ ಹನ್ನೆರಡು ತಾಸು ಇದನ್ನ ಮಾಡ್ತೀವಿ ನಮ್ಮ ಜೀವನದೊಳಗ. ಇದಕ್ಕಾಗಿನೇ ಬಡದಾಡ್ತೀವಿ, ಪುರುಸೊತ್ತಿಲ್ಲದಂಗ ಬಡದಾಡ್ತೀವಿ. ಎಷ್ಟೋ ಮಂದಿಗೆ ಕೂಡಿಸಿಡುವ ಸಲುವಾಗಿ ಉಣ್ಣಾಕ ಸಹಿತ ಪುರುಸೊತ್ತಿಲ್ಲ. ಏನ್ ಮಾಡೋದ್ರಿ, ಉಣ್ಣಾಕ ಪುರುಸೊತ್ತು ಸಿಗಲ್ಲ ಅಂತಾವ್. ಮತ್ತು ಉಣ್ಣೋದ ಬ್ಯಾಡ ಆದ್ಮೇಲೆ ಇನ್ನು ಬದುಕ್ಯರ ಏನ್ ಮಾಡೋದದ ಭೂಮಿ ಮ್ಯಾಗ? ಹ್ಮ್ ಇರಬೇಕು ದಿನದ ವೇಳಾಪಟ್ಟಿ ಬದುಕಿನೊಳಗ. ಆ ಇದಕ್ಕ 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 ಅಂತ ದಿನಾಲು ವೇಳಾಪಟ್ಟಿ ಇರಬೇಕು, ಟೈಮ್ ಟೇಬಲ್ ಬೇಕದು. ಹ ಇಷ್ಟೊತ್ತಿಗೆ ಏಳಬೇಕು, ಇಷ್ಟು ಕೆಲಸ ಮಾಡ್ಬೇಕು, ಮತ್ತ ಆರೋಗ್ಯಕ್ಕಾಗಿ ಧ್ಯಾನ, ಯೋಗ, ಪ್ರಾಣಾಯಾಮ, ಆಸನ ಇವನ್ನೆಲ್ಲ ಮಾಡ್ಬೇಕು. ನಿನ್ನ ಆತ್ಮ ಕಲ್ಯಾಣಕ್ಕಾಗಿ, ಅಂತರ್ಮುಖಿಯಾಗಿ, ನಿತ್ಯ ಸುಖದ ಆನಂದಕ್ಕಾಗಿ ಕರಸ್ಥಲದ ಲಿಂಗವನ್ನ ಹಿಡಿದು ಪೂಜೆ ಮಾಡಬೇಕು. ಆಯಾ ಧರ್ಮದವರು ನಿಮ್ಮ ನಿಮ್ಮ ನಂಬಿಕೆಯ ದೇವರನ್ನ ಪ್ರಾರ್ಥನೆ ಮಾಡಬೇಕು, ಪೂಜನೆ ಮಾಡಬೇಕು, ಅರ್ಚನೆ ಮಾಡಬೇಕು.
ಇರಬೇಕಲ್ಲ, ಎಲ್ಲದಕ್ಕೂ ವೇಳಾಪಟ್ಟಿ ಇರಬೇಕಲ್ಲ. ಅದಾದ ಮೇಲೆ ಮೂರ್ ತಾಸಿಗೊಮ್ಮೆ ಇದು ಜೋತು ಬೀಳ್ತದ. ಏನು ಹೊಟ್ಟಿ ಹಸಿತದ, ಇದು ಇದಕ್ಕೆ ಹಾಕಬೇಕು. ಹಾಕ್ಲಿಲ್ಲ ಅಂದ್ರೆ ಕೈ ಕಾಲು ಬಳ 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 ಅಂತಾವ್. ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ. ಅನ್ನದಿಂದ ಪ್ರಾಣ ಚೈತನ್ಯ, ಅನ್ನದಿಂದ ಪರಾಕ್ರಮ, ಎನರ್ಜಿ. ಮತ್ತು ಅದನ್ನ ಕೊಡಂಗಿಲ್ಲ ಅಂದ್ರೆ ಕೆಲಸ ಹೆಂಗ ನಡೀತದೆ? ಬೇಕದು. ನೀವು ಎಷ್ಟೊತ್ತರ ಹಾಕ್ರಿ, ಒಟ್ಟು ಹಾಕಬೇಕು ಅದಕ್ಕೆ. ಆದ್ರೆ ಹಾಕೋದ್ರೊಳಗೆ ಹಿತ ಮಿತ ಇರ್ಬೇಕಷ್ಟ. ಹಾಕ್ತೀವಿ ಅಂತ ತಿಳ್ಕೊಂಡು ಕೆಲವರು ಹುಟ್ಟಿದೆ ಅದಕ್ಕಪ್ಪ ಉಣ್ಣಾಕ್ರಿ ಯಪ್ಪ, ಎದಕ್ಕೆ ಉಣ್ತೀಯಪ್ಪ, ಸಾಯಕ್ರಿ ಅಪ್ಪ, ಮುಗಿದೋತ್ ಕತಿ ಇಟ್ಟ. ಇದಕ್ಕ ಬಂದೀವೇನು? ಇಲ್ಲ. ಹೊಟ್ಟೆ ಅದ, ಪ್ರಕೃತಿಯ ಧರ್ಮ ಅದ, ಹಸಿತದ. ಹಸಿವಿಗೊಂದಿಷ್ಟು ಅನ್ನವನ್ನ ಹಾಕಬೇಕು, ಬೇಕದು. ಹ ಇದನ್ನೆಲ್ಲ ನಮ್ಮ ಶರಣರು ಒಪ್ಪ್ಯಾರ. ಇದನ್ನ ಮಾಡಬೇಡ ಅಂದಿಲ್ಲ ಅವರು. ಇದನ್ನ ಮಾಡ್ತಾ ಮಾಡ್ತಾ ನಿನ್ನ ಜೀವನದ ನಿಜ ಮುಕ್ತಿಗಾಗಿ ಏನು ಮಾಡಬೇಕು ಮನುಷ್ಯನಾಗಿ ಅದನ್ನು ಮಾಡು ಅಂತ ಅವ್ರು ಹೇಳ್ಯಾರ. ಜೇಡರ ದಾಸಿಮಯ್ಯನವ್ರು ಹೇಳ್ತಾರ, ಒಡಲುಗೊಂಡವ ಹಸಿವ ಒಡಲುಗೊಂಡವ ಹುಸಿವ, ನೀನು ಎನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಸಗರನಾಡಿನ ಮಹಾಶರಣ ಜೇಡರ ದಾಸಿಮಯ್ಯ ಅಂತ. ಒಡಲು ಅಂದ್ರೆ ಹೊಟ್ಟೆ, ಇದು ಹಸಿತದ. ಹಸಿವಿನ ಸಲುವಾಗಿ ಒಂದೊಂದು ಸಲ ಜೀವನದೊಳಗ ತುತ್ತನ್ನಕ್ಕಾಗಿ ಹುಸಿಬೇಕಾಗ್ತದ. ಹೊಟ್ಟಿಗಾಗಿ ಎಷ್ಟೋ ಒಂದು ಸುಳ್ಳು ಹೇಳೋರದಾರ. ಹ ಹೊಟ್ಟಿ ಕಟ್ಕೊಂಡು ಬಂದವ್ರ ಕಷ್ಟ ಅವ್ರಿಗೆ ಗೊತ್ತದ. ಬಹಳ ಮಜಾ ಅದ ಅದು. ಬಹುಶಃ ಈ ಜಗತ್ತಿನೊಳಗ ಅದೊಂದನ್ನ ದೇವರು ಕೊಡದ ಸುಮ್ಮನೆ ನಮ್ಮನ್ನ ಮನುಷ್ಯರನ್ನಾಗಿ ಮಾಡಿ ಹುಟ್ಟಿಸಿದ್ದ ಅಂದ್ರ ಇಟ್ಟು ಗದ್ಲನ ಇದ್ದಿಲ್ಲ ಈ ಜಗತ್ತಿನಾಗ. ಹೊಟ್ಟಿನ ಇದ್ದಿಲ್ಲ ಅಂದ್ರೆ ಗದ್ಲನ ಇದ್ದಿಲ್ಲಲ್ಲ. ಸೋಮ್ ವಿಚಾರ ಮಾಡ್ರಿ, ಕಲ್ಪನಾ ಮಾಡ್ಕೊಳ್ರಿ, ಏನೆಲ್ಲಾ ಬಡದಾಡ್ತೀವಿ ಇದಕ್ಕಾಗಿ. ಹ ಇಂಥ ಹೊಟ್ಟೆಯನ್ನ ದಾಸೋಹದ ಮೂಲಕ ತುಂಬಿಸಿದ ಮಹಾನುಭಾವ ನಮ್ಮಪ್ಪ ಶರಣ ಬಸವೇಶ, ಶರಣ ಬಸವೇಶ. ಹಸಿದವರ ಒಡಲನ್ನ ತುಂಬಿ ದಯಾಧರ್ಮವನ್ನ ಬೆಳಗದ ಈ ನಾಡಿನೊಳಗ ಮಹಾನುಭಾವ. ಎಂಥ ಪುಣ್ಯಾತ್ಮ ಇದ್ದಾನ ನಮ್ಮಪ್ಪ ಅಂದ್ರ, ಐದು ಗಂಟೆಕ ಆಟೋದೊಳಗ ದೊಡ್ಡ ದೊಡ್ಡ ಬೋಗುಣಿ ಇಟ್ಕೊಂಡು ಪ್ರಸಾದ ಮಾಡ್ಕೊಂಡು ತಗೊಂಡು ಬರ್ತಾರೆ ಎಷ್ಟೋ ಮಂದಿ ಇಲ್ಲಿ. ನಾ ಮುಂಜಾನೆ ಎದ್ದಾಗ ನೋಡೀನಿ, ಏನಪ್ಪ ಯಪ್ಪ ನಿನ್ನ ಲೀಲಾ, ಐದು ಗಂಟೆಗೆ ಯಾರು ಮಾಡಿಕೊಡ್ತಾರ್ರಿ ಬಿಸಿ ಬಿಸಿದು? ಉಡುಪಿ ಹೋಟ್ಲಕ್ಕೆ ಹೋದ್ರೆ ಸಿಗಂಗಿಲ್ಲ ಜಲ್ದಿ, ಐದಕ್ಕ ಆರಕ್ಕೆ ಬರ್ರಿ ಅಂತ ನಾವು ಗೇಟ್ ಎಳಿತಾನ, ಐದಕ್ಕೆ ಸಿಗಲ್ಲ. ಆ ಇಲ್ಲಿ ಮುಂಜಾನೆ ಭಕ್ತರು ಎಂತೆಂಥವರದಾರ ಶರಣಪ್ಪನನ್ನ ನಂಬಿದವರು ಅಂದ್ರ, ಆಟೋ ಗಾಡಿಯೊಳಗ ದೊಡ್ಡ ದೊಡ್ಡ ಬೋಗೋಣಿ ಸಿರಾ ತರ್ತಾರ, ಉಪ್ಪಿಟ್ಟು ತರ್ತಾರ, ಹಾಕಿ ಕೊಡಾಕ ಪ್ಲೇಟ್ ತರ್ತಾರ, ಚಮಚ ತರ್ತಾರ, ಕುಡಿಯಾಕ ನೀರ್ ತರ್ತಾರ. ತಂದು ಬೆಳಿಗ್ಗೆ ಅಪ್ಪನ ಹೆಸರು ಹೇಳಿ ಜನರು ಹೊಟ್ಟೆ ತುಂಬಿಸಿ ಹೋಗ್ತಾರಲ್ಲ, ಇದು ಎಂತಾದ್ರಿ, ಎಂತ ಕೆಲಸ ಇವೆಲ್ಲ ಇವತ್ತಿಗೂ ನಡೆದದ. ಇಂಥದ್ದೆಲ್ಲ ನಾವು ನಮ್ಮ ನಾಡಿನೊಳಗೆ ನಮ್ಮ ದೇಶದೊಳಗೆ ಕಾಣಬಹುದೇ ವಿನಃ ಇದು ವಿದೇಶದೊಳಗೆ ಕಾಣುವಂಥದ್ದಲ್ಲ. ಎಂತ ಅಪರೂಪ ಇದು. ಹಸಿತದ, ಇದು ಹುಸಿತದ ಅಂತಾರ ನೋಡ್ರಿ. ಏನ್ರಿ ಅಪ್ಪ ಮಾಡಬಾರ್ದಿತ್ತು ಮಾಡೀನ್ರಿ, ಎದಕ್ರಿ ಇದಕ್ಕರಿ ಅಂತಾರ. ತಪ್ಪು ಮಾಡ್ಯಾರ ಬಡ್ಕೋತಾರ. ಇದನ್ನ ಇದನ್ನ ಬಡಿಯಂಗ ಮಾಡ್ಯಾ ನಾವು. ಇದೊಂದು ಕೊಡದ ಹೋಗಿದ್ರಿ, ಇಟ್ಟ ಆರಾಮ್ ಇರ್ತಿದ್ದೀವಿ ನಾವು, ಚಿಂತಿನೇ ಇದ್ದಿಲ್ಲ. ಆ ಆರಾಮ್ ಇರ್ತಿದ್ರು ನಮ್ಮ ಜನ. ಸುಮ್ ತಣ್ಣಗ ಮಕ್ಕಳೋದು, ಕೇಳೋದು, ಹೋಗೋದು, ಮಕ್ಕಳೋದು, ಮಾಡೋದೇ ಇದ್ದಿಲ್ಲಲ್ಲ. ಅವ್ರಿಗೂ ತಿಪ್ಪಲಿದ್ದಿಲ್ಲ ಮೂರೊತ್ತು ಮಾಡೋದು. ತೊಳಿ ಬಳಿ ಭಾಂಡ್ಯ ತಗೊಂಡ್ ಬಾ, ಆ ಕುಕ್ಕರ್ ಇಡು, ಬ್ಯಾಳಿ ಮಾಡು, ಅನ್ನ ಮಾಡು, ಕೆಲಸನೇ ಇದ್ದಿಲ್ಲ. ಹೌದಲ್ರಿ? ಸುಮ್ ಕಲ್ಪನಾ ಮಾಡ್ಕೊಳ್ರಿ ಹೆಂಗದ. ಎಷ್ಟ್ ಚಂದ ಹೇಳಿದ್ರು ಅವರು, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ. ದೇವರಿಗೆ ಚಾಲೆಂಜ್ ಮಾಡ್ತಾನ ದಾಸಮಯ್ಯ, ನೀನು ನನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ, ನೀನು ನನ್ನಂಗ ಮನುಷ್ಯನ ರೂಪ ತೊಟ್ಟು ಹೊಟ್ಟಿ ಕಟ್ಕೊಂಡು ಜಗತ್ತಿಗೆ ಬಾ, ಹೊಟ್ಟಿ ಕಟ್ಕೊಂಡು ಬದುಕೋರ್ ಕಷ್ಟ ಏನು ಅನ್ನೋದು ನಿನಗೆ ಗೊತ್ತಾಕತಿ. ದೇವರಿಗೆ ಹೇಳ್ಯಾನ ಶರಣ. ವಿಚಾರ ಮಾಡುವಂತ ಮಾತುಗಳು. ಈ ಜಗತ್ತಿನೊಳಗ ಏನೆಲ್ಲ ಹಗಲ ಹನ್ನೆರಡು ತಾಸು ಅಕ್ಕ ಹೇಳ್ತಾಳೆ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಇದಕ್ಕಾಗಿನೇ ನಮ್ಮ ಕುದಿತ, ನಮ್ಮ ಹೋರಾಟ, ನಮ್ಮೆಲ್ಲ ಪ್ರಯತ್ನಗಳು. ನಾವು ಯಾವುದೇ ಕ್ಷೇತ್ರದೊಳಗಿರಬಹುದು, ಎಲ್ಲರ ಹೋರಾಟ ಏನು? ರೋಟಿ, ಕಪಡ, ಅವ್ರ ಮಕಾನ್, ಇವು ಮೂರ.
ಪುರಂದರದಾಸರಂತಹ ದಾಸರು ಇಡೀ ಸಂಸಾರವನ್ನ ತ್ಯಾಗ ಮಾಡಿ ದೊಡ್ಡ ಬಂಗಾರ ಮುತ್ತಿನ ವ್ಯಾಪಾರಿ ಶ್ರೀನಿವಾಸ ಶೆಟ್ಟಿ ಬಹಳ ಜಿಪುಣ, ಲಕ್ಷ್ಮಿ ಹೆಂಡತಿಯಿಂದ ಪರಿವರ್ತನೆ ಹೊಂದಿ ಪುರಂದರದಾಸನಾಗಿ ಹರಿಯ ನಾಮ ಸಂಕೀರ್ತನೆಯನ್ನ ನಾಡಿನ ತುಂಬಾ ಮಾಡ್ಕೋತ ಕೊಳ್ಳಾಗ ತಂಬೂರಿ ಹಾಕೊಂಡು ಹೊರಟಿರುವಂತ ಪುರಂದರದಾಸರಂತಾರ, ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲರ ಹೋರಾಟ ಬಡದಾಟ ಹೊಟ್ಟೆಗೆ ಅನ್ನ, ಮಾನಕ್ಕಾಗಿ ಬಟ್ಟೆ, ಇವೆರಡೇ ಹೋರಾಟ. ನೋಡಿ, ಅಕ್ಕ ಹೇಳ್ತಾಳ, ಹಗಲ ಹನ್ನೆರಡು ತಾಸು ಇದಕ್ಕಾಗಿನೇ ನಮ್ಮ ಪ್ರಯತ್ನ ಕಳೆದು ಹೋಗ್ತದ, ಹನ್ನೆರಡು ತಾಸನ್ನ ಬಳಸಿ ಬಿಡ್ತೀವಿ. ಇರುಳು ನಾಲ್ಕು ಜಾವ, ರಾತ್ರಿಯ ಹನ್ನೆರಡು ಗಂಟೆ ನಾಲ್ಕು ಜಾವ, ಅಶನಕ್ಕಾಗಿ ವ್ಯಸನಕ್ಕಾಗಿ ಕುದಿವರು. ಅದು ಅಶನ, ಇದು ವ್ಯಸನ. ರಾತ್ರಿಯ ಹನ್ನೆರಡು ಗಂಟೆ ಮನುಷ್ಯ ತನ್ನ ಐಚ್ಛಿಕ ವಿಷಯಗಳ ಭೋಗ ಲಂಪಟನಾಗಿ ರಾತ್ರಿಯ ದಿನವನ್ನು ಕಳೆದು ಬಿಡ್ತಾನ, ವ್ಯಸನಗಳಿಗಾಗಿ ಹೋಗಿ ಬಿಡ್ತದ ನಮ್ಮ ಆಯುಷ್ಯದ ಸಮಯ. ಅಕ್ಕ ಈ ಮಾನವ ಲೋಕದ ಅರಿವಿನ ಜನ್ಮದ ಜೀವಿಗಳನ್ನ ನೋಡಿ ಮರಗುತ್ತಾಳ, ಇದನ್ನೇ ಮಾಡ್ತಾ ಹೊಂಟ್ರಲ್ಲ. ದೇವರು ಸಮಪ್ರಮಾಣದೊಳಗ ಸೃಷ್ಟಿಯೊಳಗ ಹಗಲು ರಾತ್ರಿ ಮಾಡಿದ ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ ಇದಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಅಂತ ಹೆಸರಿಟ್ಟವನೇ ಮನುಷ್ಯ. ಇದಕ್ಕೊಂದು ನಂಬರ್ ಕೊಟ್ಟನು, ಒಂದ್ ತಾಸು, ಎರಡು ತಾಸು, ಅರವತ್ತು ನಿಮಿಷಕ್ಕೆ ಒಂದು ಗಂಟೆ. ಇವ ಮಾಡ್ಕೊಂಡ್ ನಾನೆಲ್ಲ ವಾಚ್ ಮಾಡಿದ, ಗಡಿಯಾರ ಮಾಡಿದ, ಗ್ವಾಡಿಗೆ ಹಾಕಿದ, ಕೈಯಾಗ ಕಟ್ಕೊಂಡ. ಇದಕ್ಕೆ ವಾಚ್ ಅಂತ ಹೆಸರಿಟ್ಟ ಇಂಗ್ಲೀಷಿನೊಳಗೆ, ಕನ್ನಡದೊಳಗೆ ಗಡಿಯಾರ ಅಂತ ಹೆಸರಿಟ್ಟ. ಆ ವಾಚ್ ಅನ್ನುವಂಥ ಇಂಗ್ಲೀಷ್ ಏನು ಒಂದು ನುಡಿಯದ, ಅದ್ರೊಳಗೆ ಐದು ಅಕ್ಷರಗಳದಾವ. ಒಂದೊಂದು ಅಕ್ಷರಗಳು ಕೂಡ ವಿಚಾರ ಮಾಡಿದ್ರ ನಮಗೆ ಎಚ್ಚರಿಕೆ ಕೊಡ್ತಾವ. ನಾವು ಬಹಳ ಜನ ಅಷ್ಟು ತಲೆ ಕೆಡಿಸ್ಕೊಂಡು ವಿಚಾರ ಮಾಡಂಗಿಲ್ಲ, ಸೊಮ್ ಕಟ್ಟೀವಿ ವಾಚ್. ಕೆಲವರು ಶೋಕಿ ಕಟ್ಟ್ಯಾರ, ಕೆಲವರು ಚಂದ ಕಾಣಕ್ ಕಟ್ಟ್ಯಾರ, ಕೆಲವರು ಟೈಮ್ ನೋಡಕ್ಕೂ ಕಟ್ಕೊಂಡಾರ, ಇನ್ನೂ ಕೆಲವರು ಎಲ್ಲರೂ ಕಟ್ಟ್ಯಾರಂತ ಕಟ್ಟ್ಯಾರ.
ನೋಡಾಕ ಬರ್ಲಿಲ್ಲ ಅಂದ್ರು ಕಟ್ಟ್ಯಾರ. ಲಗ್ನದಾಗ ಮಾವಗ ಕಿರಿಕಿರಿ ಕೊಟ್ಟು ಟೈಟಾನಿಕ್ ತರಿಸಿದ್ನಂತ ಅವ ಒಬ್ಬ ಅಳಿಯ. ಅವ ಸಾಲಿ ಮುಂದನ ಅಡ್ಡಾಡಿಲ್ಲ, ಟೈಮ್ ನೋಡಕ್ಕಂತೂ ಬರ್ತಿದ್ದಿಲ್ಲ. ಏ ಅದ್ ಯಾವ್ದು ಐತಂತಲ್ರಿ, ಟೈಟ್ ಆಗೋದನ್ನಂತವ. ಟೈಟ್ ಆಗೋದಲ್ಲೋ ಮಾರಾಯ, ಟೈಟಾನಿಕ್ ಹಾ ಅದ ಬೇಕಂದ. ಅಂದ್ರ ನಿಮ್ ಹುಡುಗಿಗೆ ತಾಳಿ ಕಟ್ತೀನಿ, ಕಟ್ಟರ ಕಟ್ಲಿ ತಂದು ಕೊಡೋಣ ಹಳೆಯಾಗ ಅಂತ ಅವ ಟೈಟಾನಿಕ್ ತಂದು ಕೊಟ್ಟ. ಹತ್ತಾರು ಸಾವಿರ ರೂಪಾಯಿ ಕಿಮ್ಮತ್ತಿನ ವಾಚ್. ಏನ್ ಮದುವೆಯಾಗ ಏನು ಬೀಗರ್ ಕಟ್ಟಿದ್ರು, ಏನು ಬಿಳಿ ಬಟ್ಟೆ ಹಾಕೊಂಡು ನೋಡ್ಬೇಕು ಒಂದ್ ತಿಂಗಳ ಬೀಗರ್ ಕೊಟ್ಟ ಬಟ್ಟೆಯಾಗ ಭಾರಿ ಮಜಾ ಇರ್ತದ ಇವಂಗ. ಬಾಳ್ ಚಂದ ಡ್ರೆಸ್ ಮಾಡ್ಕೊಂಡು ಕೈಯಾಗ ವಾಚ್ ಕಟ್ಕೊಂಡು ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಓಡಾಡ್ಕೋತ ಹಿಂಗ ದಾರ್ಯಾಗ ಬರೋ ಮುಂದ ಒಂದು ಹುಡುಗ ಸಾಲಿಗೆ ಹೊಂಟಿತ್ತು, ಸಾಲಿಗೆ ಹೊಂಟಿತ್ತು. ಆ ಹುಡುಗ ಅಂಕಲ್ ಅಂಕಲ್, ಎಲ್ಲರಿಗೆ ಅಂಕಲ್ ಅಂತಾವ ಇವು, ಅಪ್ಪನೊಬ್ಬನ ಬಿಟ್ಟು. ಇದೊಂದ ಶಬ್ದ ರೀ ಇಂಗ್ಲೀಷ್ನಾಗ ಅಂಕಲ್ ಅನ್ನೋದು, ಇನ್ನೊಂದಿಲ್ಲ ಇಲ್ಲ. ಕನ್ನಡದಾಗ ಸಾವಿರ ಸಿಗ್ತಾವ ನಿಮಗ್. ಹಾ, ನಮ್ಮ ಹುಡುಗರಿಗೆ ಇದೊಂದ ಗೊತ್ತದ. ನಿಮಗೆ ಹೇಳ್ತೀನಿ, ಅಂಕಲ್ ಅಂಕಲ್ ಅಂತ ಬಂದ, ಏನೋ ಅಂದವ. ಟೈಮ್ ಎಷ್ಟಾಗ್ಯದ್ರಿ? ಅವಾಗ ಇವನ್ನಂತ ನೀನ ನೋಡ್ಕೊಂತ ಕೈ ಮುಂದಿಡದ್ನಂತ. ಇಂಥವ್ರು ಸಹಿತ ವಾಚ್ ಕಟ್ಕೊಳ್ತಾರೆ. ಅದ್ರಾಗ ನಿಮಿಷದ ಮುಳ್ಳು ಯಾವುದು, ಆ ಅದರ ಗಂಟೆಯ ಮುಳ್ಳು ಯಾವುದು, ಅದರೊಳಗೆ ಸೆಕೆಂಡಿನ ಮುಳ್ಳು ಯಾವುದು ಗೊತ್ತೇ ಆಗಲ್ಲ. ಅದಕ್ಕಾಗಿ ಕವಿಯೊಬ್ಬ ಬರಿತಾನ, ಮನುಷ್ಯನ ಬದುಕು ಅದು ಗೋಡೆಯ ಗಡಿಯಾರವಿದ್ದಂತೆ. ಮನುಷ್ಯನ ಬದುಕು ಅದು ಗೋಡೆಯ ಗಡಿಯಾರವಿದ್ದಂತೆ, ಅದನ್ನು ಕತ್ತೆತ್ತಿಯೇ ನೋಡಬೇಕು. ಗಾಡಿಗೆ ಹಾಕಿವಿ ಅಂದ್ರೆ ತಲೆ ಬೋಗಿಸ್ಕೊಂಡು ಅಡ್ಡಾಡಿದ್ರೆ ಅದು ಕಾಣಂಗಿಲ್ಲ. ಕತ್ತೆತ್ತಿಯೇ ನೋಡಬೇಕು, ಗೋಣೆತ್ತಿ ನೋಡ್ಬೇಕಂತ ನಾವು. ಕತ್ತು ಅಂತಾರ ಮೈಸೂರು ಭಾಗದೊಳಗ, ನಮ್ ಕಡೆ ಕುತ್ತಿಗೆ ಅಂತಾರ, ಗೋಣ ಅಂತಾರ. ಹ್ಮ್ ಮಂದಿ ಗೋಣು ಮುರಿದಿಯೋ ಅಂತಾರ ನೋಡ್ರಿ. ಇವು ನಮ್ಮ ಶಬ್ದ, ಇವು ಆ ಕಡೆ ಕತ್ತು ಅಂತಾರೆ ಇದಕ್ಕೆ ಮೈಸೂರು ಕಡೆ. ಅವ ಬರ್ದಾನ, ಆ ಗಡಿಯಾರವನ್ನ ಕತ್ತೆತ್ತಿ ನೋಡಲೇಬೇಕು. ಕತ್ತೆತ್ತಿ ನೋಡಬೇಕೆಂಬುದು ಈ ಕತ್ತಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಸಾಲದು, ಗೊತ್ತಿದ್ದರೆ ಸಾಲದು, ಮುಳ್ಳುಗಳ ಲೆಕ್ಕಾಚಾರದ ಅರಿವು ಇರಬೇಕು. ಸುಮ್ಮ ಗಾಡಿಗೆ ಹಾಕ್ಯಾರಂತ ನೋಡಿದ್ರೆ ಗೊತ್ತಾಗಂಗಿಲ್ಲ, ಆ ಮುಳ್ಳುಗಳ ಲೆಕ್ಕಾಚಾರದ ಅರಿವು ಇರಬೇಕು. ಒಂದು ಗಂಟೆಯ ಮುಳ್ಳ್ಯಾವುದು, ನಿಮಿಷದ ಮುಳ್ಳ್ಯಾವುದು, ಸೆಕೆಂಡಿನ ಮುಳ್ಳ್ಯಾವುದು, ನಿಮಿಷದ ಎಲ್ಲಿಗೆ ಬಂದದ, ಸೆಕೆಂಡಿಂದ ಎಲ್ಲಿಗೆ ಬಂದದ ಅಂದ್ರ ಗಂಟೆ ಗೊತ್ತಾಗ್ತದ, ಇಲ್ಲಾಂದ್ರೆ ಗೊತ್ತಾಗಲ್ಲ.
ಅವು ಮೂರ ಯಾಕೆ ಮಾಡ್ಯಾರಂದ್ರ, ಸೆಕೆಂಡಿನ ಮುಳ್ಳು ಬಹಳ ವೇಗವಾಗಿ ಓಡ್ತದ, ಬಹಳ ಫಾಸ್ಟ್ ಇರ್ತದ. ಅದು ಹಿಂಗ ಒಂದ್ ರೌಂಡ್ ಬರ್ರ ಅಂತ ಹೋತು ಅಂದ್ರ ನಿಮಿಷದ್ದು ಒಂದೀಟ ಸರಿತದ. ನಿಮಿಷದ್ದು ಒಂದ್ ಇಡೀ ರೌಂಡ್ ಹೊಡೆದು ಬಂತು ಅಂದ್ರ ಅವಾಗ ಇದು ಹೆಂಗ ಸರದು ಒಂದಕ್ಕೆ ಬರ್ತದ. ಹೌದಲ್ಲ? ಸೆಕೆಂಡಿನ ಮುಳ್ಳು ಬಹಳ ಫಾಸ್ಟ್ ಆಗಿ ಓಡ್ತದ. ಸೆಕೆಂಡಿನ ಮುಳ್ಳು ಯಾವುದಕ್ಕೆ ಹೋಲಿಕೆ ಕೊಡ್ತಾನ ಕವಿ ಅಂದ್ರ, ಮಾನವನ ಬದುಕು ಕೈಗ ಆ ಗಡಿಯಾರ. ಸೆಕೆಂಡಿನ ಮುಳ್ಳೇ ನಮ್ಮ ಬಾಲ್ಯದ ಜೀವನ. ಬಾಲ್ಯ ಕಳೆದಿದ್ದ ಗೊತ್ತಾಗಿಲ್ಲ, ಒಡೆದ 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 ಒಡೆದ. ನೋಡ್ರಿ ಹುಡುಗರನ್ನ ಬರೇ ಓಡ್ತಾ ಇರ್ತಾವು. ಸಮಾಧಾನದಿಂದ ಒಬ್ಬ ಹುಡುಗನು ನಡ್ಕೋತ ಹೋಗಂಗಿಲ್ಲ. ಮನ್ಯಾಗಿದ್ರು ಓಡ್ತಾವ, ರೋಡಿಗೆ ಬಂದ್ರು ಓಡ್ತಾವ, ಸಾಲಿಗೆ ಬಂದ್ರು ಓಡ್ತಾವ. ಒಂದು ವಯಸ್ಸದ ಓಡೋದ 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 ಓಡಿ ಓಡಿ ಒಂದು ದಿನ ನಿಂದಿರ್ತಾವ. ಆ ಯಾವಾಗ ಸೆಕೆಂಡ್ ಮುಗಿತದ ಆ ಓಟ ಬಾಲ್ಯ ಮುಗಿದು ಮುಂದೆ ಯೌವನಕ್ಕೆ ಬಂದು ಸ್ವಲ್ಪ ಟ್ರಿಮ್ ಆಗಿ ಯಾವಾಗ ನಡೆಯಾಕ ಶುರು ಮಾಡ್ತಾನ, ಆವಾಗ ನಿಮಿಷದ ಮುಳ್ಳಾಗ್ತಾನ ಮನುಷ್ಯ. ಗತಿ ಕಡಿಮೆ ಆಗ್ತದ. ಇದು ಫಾಸ್ಟ್ ಇತ್ತು, ಅದು ಸ್ವಲ್ಪ ಕಡಿಮೆ ಆತು. ಇನ್ನು ಅದನ್ನೂ ಮುಗಿಸಿ ಕೊನೆಗೆ ಪ್ರಪಂಚಕ್ಕೆ ಬಿದ್ದು ಮಕ್ಕಳು ಮರಿ ಜವಾಬ್ದಾರಿ ಜೀವನ ಅಂತ ಬಂದಾಗ ಜೀವನ ಹೆಂಗಾಗ್ತದಂದ್ರ ಗಂಟೆಯ ಮುಳ್ಳಾದಂಗ ಆಗ್ತದ. ಮಾತಾಡಿಸಿದ ಮೇಲೆ ತಾಸಿಗೆ ಓ ಅನ್ನೋದು, ಕುಂದ್ರಾಕ ಹೇಳಾಕ ಬಾಳ್ ನಿಧಾನ. ಯಪ್ಪ ಏನ್ ಮಾಡೋದ್ರಿ, ಎಲ್ಲ ಕೈ ಹಿಡ್ಕೊಂಡಾವ್, ಕಾಲು ಹಿಡ್ಕೊಂಡಾವ್. ಯಾಕೆ ಹಿಡ್ಕೊಂಡಾವ? ಅವು ಹಿಡ್ಕೊಳಕಾದಾವ, ಹಿಡ್ಕೊಂಡಾವ. ಏನ್ ಕಾಯಂ ಕುಲ್ಲ ಹುಡುಗರಿದ್ದಂಗೆ ಇರ್ಬೇಕಂತೀವಿ ನಾವೆಲ್ಲರೂ. ಪ್ರಕೃತಿ ನೇಮನ ಹಂಗದ ಅದು. ಆ ಬಾಳ ಮಜಾ ಅದದು ನೇಮ. ಅದಕ್ಕ ದೇವರು ಈ ಆಯುಷ್ಯದ ಭೋಗವನ್ನ ಕೊಟ್ಟು ಸ್ವಲ್ಪ ಸ್ವಲ್ಪ ದಿನ ಕಳೆದುಗಳೇನೆ ಅವ ಒಂದೊಂದು ಮೆಸೇಜ್ ಕಳಿಸ್ತಾನ ನಮಗ. ಮೆಸೇಜ್ ಕಡೆ ಲಕ್ಷ್ಯ ಇರ್ಬೇಕು ನಮಗೆಲ್ಲ. ಮೊದಲನೇ ಮೆಸೇಜ್ ಏನು ಕಳಿಸ್ತಾನಂದ್ರ, ತೆಲ್ಯಾನ ಕರಿ ಕೂದ್ಲ ಬೆಳ್ಳಗ ಮಾಡ್ತಾನ. ಇದು ಮೊದಲನೇ ಮೆಸೇಜು. ಬೆಳ್ಳಗಾತು ಅಂದ್ರೆ ಎಚ್ಚರ ವಯಸ್ಸು, ಇನ್ನು ಮತ್ತೆ ಒಳ್ಳೆ ಕರ್ಗಾಗಂಗಿಲ್ಲವು. ಮೊದಲನೇದಿದು. ಆದ್ರೆ ಅವಂಗ ನಾವು ಹೇಳಾಕತ್ತೀವಿ, ನೀ ಬೆಳ್ಳಗೆ ಮಾಡು, ನಾವು ಕರ್ರಗೆ ಮಾಡ್ಕೋತೀವಿ. ಪಾರ್ಲರ್ಗೆ ಹೋಗ್ಯಾರ ಮಾಡ್ಕೊಂಡು ಬರ್ತಾರೆ, ಇಲ್ಲ ತಾವರ ಮಾಡ್ಕೋತಾರ. ಇದನ್ನ ಮಾಡ್ಕೊಳ್ಳೋ ಮಂದಿನ ಹೆಚ್ಚಾಗ್ಯದ ಈಗ. ಮೊದಲು ಇದ್ದಿಲ್ರಪ್ಪ, ನಾವು ಸಣ್ಣವ್ರು ಇದ್ದಾಗ ಇವು ಕರ್ರನೂ ಇದ್ದಿಲ್ಲ, ಬೆಳ್ಳನೂ ಇದ್ದಿಲ್ಲ. ಈಗ ಭಾರಿ ಬಂದಾವ ಅವು. ಕರ್ರನೂ ಎಟ್ಟು ಕಂಪನಿ ಬಂದಾವ ಅಂತೀರಿ ಹಚ್ಕೊಳ್ಳವು. ಇದನ್ನ ಹಚ್ಕೋರಿ, ಅದನ್ನ ಹಚ್ಕೋರಿ, ಇದನ್ನ ಹಚ್ಕೋರಿ, ಅದನ್ನ ಹಚ್ಕೋರಿ, ಎಲ್ಲ ಹಚ್ಕೊಂಡು ಚರ್ಮ ರೋಗ ಬಂದು ಸಾಯಕತ್ತಾವ ಕೆಲವು.
ಹ್ಮ್ ಮೊದಲನೇ ಲೆಟರ್ ಇದು. ಅವ ವಾರ್ನಿಂಗ್ ಕಳಿಸ್ತಾನ, ಮೊದಲನೇ ಮೆಸೇಜ್. ಇನ್ನ ನನ್ನ ಕಡೆ ಲಕ್ಷ್ಯ ವಹಿಸೋ, ಬರೇ ಈ ಕಡೆ ಬಡದಾಡಿ ಸಾಯ್ಬೇಡ, ಹಗಲು ನಾಲ್ಕು ಜಾವ ಅಶನ ಇರುಳು ನಾಲ್ಕು ಜಾವ, ವ್ಯಸನದೊಳಗೆ ಬಿದ್ದು ಸಾಯ್ಬೇಡ ಅಂತ ಕಳಿಸ್ತಾನ. ಅದಕ್ಕೂ ನಾವು ಎಚ್ಚರ ವಹಿಸಂಗಿಲ್ಲ. ಇರ್ಲಿ ಹೇಳು, ನಾವು ಕರ್ರಗ್ ಮಾಡ್ಕೊಂಡ್ರ ಆತು, ಮತ್ ರಾಜ್ಕುಮಾರ್ ಕಣ್ಣಂಗ್ ಕಂಡ್ರ ಆತು, ಆಯ್ತ್ರಿ. ಅದಾದ್ಮೇಲೆ ನೋಡ್ರಿ, ಇದು ಎರಡನೇ ಲೆಟ್ರು. ಏನ್ ಲೆಟ್ರು ಅಂದ್ರೆ, ಇವು ಕೀಲ್ ಹಿಡ್ಕೋತಾವ್, ಕೈ ಹಿಡ್ಕೋತಾವ್, ಕಾಲ್ ಹಿಡ್ಕೋತಾವ, ಹಿಂಬಡ ಹಿಡ್ಕೊಂಡಂಗ ಆಗ್ಯಾದ್ರಿ ಅಪ್ಪ, ಕಾಲ್ ಹಿಡ್ಕೊಂಡಂಗ ಆಗ್ಯಾದ್ರಿ. ಇದ ಕಂಪನಿ ಭೇಟಿ ಆಕೈತಿ ನನಗೆ. ಕೆಳಗೆ ಇಳಿದು ಹೋಗೋ ಮುಂದೆ ಬರ್ತಾರ ಯಾರು ನಾಲ್ಕು ಮಂದಿ, ಯಪ್ಪ ಕಾಲ್ ಹಿಡ್ಕೋತಾವ್ ಏನ್ ಮಾಡ್ಬೇಕ್ರಿ? ನಾ ಮೊನ್ನೆ ಒಬ್ರಿಗೆ ಹೇಳಿದೆ, ನೀನು ನನಗ್ ಕೊಡು, ನಾನು ನೀ ತಗೋ ನಡಿ. ಏನ್ ಮಾಡೋದು ಮತ್ ವಯಸ್ಸ ಹಿಡ್ಕೋತಾವು, ಒಳಗಿನ ಗ್ರೀಸ್ ಕಡಿಮೆ ಆಗ್ತದೆ, ಒಳಗ ಆಯಿಲ್ ಸೆಟ್ ಮಾಡಿ ಕಳಿಸ್ಯಾನವ. ನಿಮ್ ಗಾಡಿ ಗ್ರೀಸ್ ಹಾಕಾಕ ಬರಂಗ ಇದಕ್ಕೂ ಬಂದಿದ್ರು ದಿನ ಹಾಕಿಸ್ತಿದ್ವಿ ನಾವು, ಹಂಗಿಲ್ಲದು. ಹ್ಮ್ ಎಷ್ಟೋ ಮಂದಿ ರೊಕ್ಕಿದ್ದವ್ರು ಚಿಪ್ ಹಾಕ್ಸ್ಕೊಂಡ್ ಬರ್ತಾರೆ, ಚಿಪ್ಪ ಮೊಣಕಾಲ್ ಚಿಪ್ ಹಾಕ್ಸ್ಕೊಂಡ್ ಬರ್ತಾರ್ರಿ ಹೊಸದಾಗಿ. ಏನ್ ಚಿಪ್ ಹಾಕ್ಸ್ಕೊಂಡ್ ಬಂದವ್ರು ಏನು ಸಾವಿರ ವರ್ಷ ಬದುಕೋರ್ ಅದಾರ ಅಂತೀರೇನು? ಆಪರೇಷನ್ ಆಗಿ ಮೂರ್ ತಿಂಗಳಕ್ಕ ಹೋಗ್ಯಾವ ಸುಡುಗಾಡಿ. ಎದಕ್ ಬೇಕು? ಅವ ಕೊಟ್ಟಿದ್ದು ಎರಡು ದಿನ ನಡೀತದ ನಡೀತದ, ಏನ್ ಆಕೈತಿ ಆಕೈತಿ. ಸೋಮ ಬಂದಿದ್ದನ್ನ ಅನುಭವಿಸ್ಕೋತ ಇರೋದು. ಅದು ಎರಡನೇ ಮೆಸೇಜ್ ಕಳಿಸ್ತಾನ ಅವ. ಅದಕ್ಕೂ ನಾವು ಹಿಂಗೆಲ್ಲ ಮಾಡಿದ್ವಿ. ಇನ್ನು ಕೊನೆ ಮೆಸೇಜ್ ಕಳಿಸ್ತಾನ ಮೂರನೇದು. ಎರಡಕ್ಕೂ ಕೇಳಲಿಲ್ಲ ಅಂದಮೇಲೆ ಮೂರನೇದು ಒಂದು ಮೆಸೇಜ್ ಅದ. ಆ ಮೆಸೇಜ್ ಯಾವುದು ಅಂದ್ರ, ಇವೇನು ಬಾಯಾಗ ಅದಾವಲ್ರಿ ಮೂವತ್ತೆರಡ, ಏನ್ರಿ ಡೈಮಂಡ್ ಏನ್ರಿ ಅವು? ಹ್ಮ್ ರೊಕ್ಕಿದ್ದ ಮಂದಿ ಅದ್ರ ಮ್ಯಾಗ ಬಂಗಾರ ಗಿಲಿಟ್ ಮಾಡಿಸೋ ಮಂದಿನೂ ಅದಾರ. ಎಲುಬಿಗೆ ಬಂಗಾರ ಗಿಲಿಟ್ ಹಾ ಪಾಲಿಶ್ ಮಾಡಿಸ್ತಾರ ಮ್ಯಾಲೆ. ನೀ ಬಂಗಾರದ ಮ್ಯಾಲೆ ಮಾಡಿಸಿದ್ರು ಒಳಗೆ ಎಲುಬ ಅವೇನು ಬ್ಯಾರೆ ಅದಾವೆ? ಹಾ ಇವು ನೋಡ್ರಿ, ಇವು ಮೂವತ್ತೆರಡು ಅದಾವ. ಇವೆಲ್ಲವೂ ಒಂದೊಂದ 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 ಹೊಕ್ಕಾವ್ ಹೊಕ್ಕಾವ್ ಕಳಿತಾನವ. ಇನ್ ಮೇಲಾರ ಎಚ್ಚರ ವಹಿಸೋ, ಉಲ್ಟಾ ದೇವರಿಗೆ ನೀ ತಗಿ, ನಾವು ಸಟ್ ಮಾಡಿ ಇಟ್ಕೋತೀವಿ ಅಂತ ಬಾಯಾಗ ಸಟ್ ಮಾಡಿ ಇಟ್ಕೊಂಡ್ರಿ ಇವ್ರು. ಅವು ಸಟ್ ಹಿಂಗದಾವ, ಎಲ್ಲ ಅಡು ಸಟ್ಟವು. ಅವ ಮಾಡಿದ್ದ ಬರೋಬರಿ. ಈ ಸಟ್ಟ ಹಾಕಿದ್ರೆ ನೋಡ್ರಿ ಹೆಂಗಿರ್ತದ, ನಾ ಚಿಂತೆ ಮಾಡ್ತಿರ್ತೀನಿ ಬಾಳ. ಈಗೇನೋ ವಯಸ್ಸದ, ಬಾಯಾಗ ಹಲ್ಲದಾವ, ಚಂದ ಮಾನ್ಸ್ವಾಮಿಗಳು ಪ್ರವಚನ ಮಾಡ್ತಾರ. ಒಂದ್ ವೇಳೆ ಬಾಯನು ಎಲ್ಲ ಹೋದ ಮೇಲೆ ಅಪ್ಪಿ ತಪ್ಪಿ ಸಟ್ ತಗೊಂಡು ಮ್ಯಾಲಿದ ಒಂದು ಸಟ್ಟ ಬುಡಕಿಂದ ಒಂದು ಸಟ್ಟ ಹಾಕೊಂಡು ಪ್ರವಚನ ಮಾಡೋ ಮುಂದೆ ಹಿಂಗ ಅಡ್ಡ ನಿಂತ್ರೆ ಹೆಂಗ? ಅಡ್ಸಟ್ಟ ಸಟ್ಟೋಗಿ ಅಡ್ಸಟ್ಟ ಮುಚ್ಚಾಕು ಬರಲ್ಲ, ತೆಗ್ಯಾಕು ಬರಲ್ಲ. ಆ ಹೌದಲ್ರಿ? ಅವ ಮಾಡಿದ್ದ ಎಷ್ಟು ಚಂದದ, ನಾವು ಮಾಡ್ಕೋತೀವಿ, ಸಟ್ ತಂದು ಹಾಕೋತೀವಿ. ಎಷ್ಟೋ ಮಂದಿ ಹಿರಿಯರದಾರ ಇಲ್ಲಿ, ಸುಮ್ ತಮಾಷೆಗಾಗಿ ಹೇಳ್ತೀನಿ, ನಾ ಬಾಳ್ ಕಡೆ ನೋಡೀನಿ. ಅವು ಸಟ್ಟು ಹಗಲತ್ತು ಬಾಯಾಗಿರ್ತಾವ, ರಾತ್ರಿ ಬಟ್ಟಲ್ದಾಗಿರ್ತಾವ, ತೆಗೆದಿಡ್ತಾರ, ಪುಳುಕ್ ಅಂತ ಹಾಕೋತಾರ, ಪುಳುಕ್ ಅಂತ ತೆಗಿತಾರ. ಹ್ಮ್ ನೋಡಿ, ಅಕ್ಕ ಹೇಳ್ತಾಳೆ, ಇದ್ರೊಳಗನ ಹೋಯ್ತು ನಿನ್ನ ಬದುಕು. ಹಗಲು ನಾಲ್ಕು ಜಾವ ಅಶನ, ಇರುಳು ನಾಲ್ಕು ಜಾವ ವ್ಯಸನ, ಇದಕ್ಕಾಗಿ ನಿನ್ನ ಜೀವನ ಕಳೆದು ಹೋತು ಅಂದ್ರ ಅಕ್ಕ ಅಂತಾಳ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಬಾಯಾರಿಕೆ ಆಗ್ಯದ. ಬಟ್ಟಿ ತೊಳೆಯೋದು ಬಿಟ್ಟು ಎರಡು ಬೊಗಸಿ ನೀರು ಕುಡಿದ್ರ ತೃಷ ಹಿಂಗಿ ಆನಂದ ಸಿಗ್ತಿತ್ತು. ಬಟ್ಟೆ ತೊಳೆಯುವ ಮೋಹದೊಳಗ ಹುಚ್ಚಿನೊಳಗ ನೀರನ್ನ ಕುಡಿಯೋದು ಬಿಟ್ಟು ಅಗಸ ಅದ ನೀರೊಳಗ ಬಿದ್ದು ಸತ್ತಿದ್ದಂತ. ಹಂಗ ಅರಿವಿನ ಜನ್ಮದ ಈ ಪರಮ ಪವಿತ್ರವಾಗಿರುವಂತ ಶರೀರವನ್ನ ಕಾಯವನ್ನ ಜ್ಞಾನದಿಂದ ಬೆಳಗಿಕೊಳ್ಳುವುದನ್ನ ಬಿಟ್ಟು ಮನುಷ್ಯ ಅಜ್ಞಾನದೊಳಗ ಬಿದ್ದು ಕತ್ತಲೆಯೊಳಗ ಬಿದ್ದು ಹೊರಗೆ ಲಕ್ಷ ದೀಪೋತ್ಸವವನ್ನ ಹಚ್ಚುತ್ತಾನ. ತನ್ನೊಳಗೊಂದು ಅರಿವಿನ ದೀಪವನ್ನ ಲಕ್ಷ ವಹಿಸಿ ಹಚ್ಚಿಕೊಂಡು ಬಿಟ್ರ ತಮ್ಮೊಳಗಿದ್ದ ನಿಜ ಘನವ ನರಿಯರಯ್ಯ ಚನ್ನಮಲ್ಲಿಕಾರ್ಜುನ.